ದಿನಾಂಕ 25/7/2024ರಂದು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ತಾಲೂಕು ವೈದ್ಯಾಧಿಕಾರಿಗಳಿಗೆ ಮನವಿ ಕೊಡಲಾಯಿತು. ವಿಷಯ: ಹರಿಹರ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ವೈದ್ಯರುಗಳ ಬಳಿ ಚಿಕಿತ್ಸೆ ಪಡೆಯಲು ಬರುವ ರೋಗಿಗಳಿಗೆ ಚಿಕಿತ್ಸೆ ನೀಡಿ ಆಸ್ಪತ್ರೆಯಲ್ಲಿ ಔಷಧಿಗಳು ಇದ್ದರೂ ಸಹ ಔಷಧಿಗಳನ್ನು ಪ್ರತ್ಯೇಕ ಔಷಧಿ ಅಂಗಡಿಗಳಿಂದ ತರಲು ಚೀಟಿಯನ್ನ ಬರೆದುಕೊಡುತ್ತಿದ್ದಾರೆ. ಇದರಿಂದ ಸರ್ಕಾರಿ ಆಸ್ಪತ್ರೆಯನ್ನು ಅವಲಂಬಿಸಿಕೊಂಡು ನಂಬಿ ಬರುವ ಬಡ ರೋಗಿಗಳಿಗೆ ತೊಂದರೆ ಉಂಟಾಗುತ್ತಿದ್ದು, ಅದರಲ್ಲಿ ಆರ್ಥಿಕವಾಗಿ ಕಡು ಬಡವರಾಗಿದ್ದು ಕೂಲಿ ನಾಲಿ ಮಾಡಿಕೊಂಡು ಗ್ರಾಮಾಂತರ ಪ್ರದೇಶದಿಂದ ತಮ್ಮ ಸ್ವಂತ ಖರ್ಚಿನಲ್ಲಿ ಬರುವ ರೋಗಿಗಳು ಹಾಗೂ ನಗರದಲ್ಲಿರುವ ಸಾರ್ವಜನಿಕರು ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಲು ಬಂದಂತಹ ರೋಗಿಗಳಿಗೆ ಅಸಮಾಧಾನ ಉಂಟಾಗಿದ್ದು, ಈ ಕೂಡಲೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಔಷಧಿಗಳ ಲಭ್ಯತೆ ದೊರೆಯುವಂತೆ ಆಗಬೇಕು ಹಾಗೂ ಜನೌಷಧಿ ಕೇಂದ್ರದಲ್ಲಿ ವ್ಯವಸ್ಥಿತವಾದ ಔಷಧಿಗಳನ್ನು ದೊರಕುವಂತೆ ಆಗಬೇಕು ಮತ್ತು ಗರ್ಭಿಣಿ ಹೆಣ್ಣು ಮಕ್ಕಳಿಗೆ ಸ್ಕ್ಯಾನಿಂಗ್ ವ್ಯವಸ್ಥೆ ಇರುವುದಿಲ್ಲ, ಥೈರಾಯ್ಡ್ ಟೆಸ್ಟಿಂಗ್ ಇರುವುದಿಲ್ಲ. ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ತಕ್ಷಣವೇ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಔಷಧಿಗಳನ್ನು ದೊರಕುವಂತೆ ಮಾಡಬೇಕು. ಯಾವುದೇ ರೋಗಿಗೆ ಹೊರಗಡೆಯಿಂದ ಔಷಧಿಗಳನ್ನು ತರುವಂತೆ ಚೀಟಿ ಬರೆದುಕೊಟ್ಟಲ್ಲಿ ಔಷಧಿಗಳ ವೆಚ್ಚವನ್ನು ತಮ್ಮ ಇಲಾಖೆ ತುಂಬಿಕೊಡಬೇಕು ಹಾಗೂ ಸ್ಕ್ಯಾನಿಂಗ್ ಮತ್ತು ಥೈರಾಯ್ಡ್ ಬ್ಲಡ್ ಟೆಸ್ಟ್ಗಳ ವ್ಯವಸ್ಥೆಯನ್ನು ಸಾರ್ವಜನಿಕರಿಗೆ ಅನುಕೂಲವಾಗುವ ರೀತಿ ಕಲ್ಪಿಸಿಕೊಡಬೇಕು ಎಂದು ಮನವಿ ಕೊಡಲಾಯಿತು. ಈ ಸಂದರ್ಭದಲ್ಲಿ ಜೈ ಕರ್ನಾಟಕ ಸಂಘಟನೆ ತಾಲೂಕು ಅಧ್ಯಕ್ಷರು ಎಸ್ ಗೋವಿಂದ್, ಉಪಾಧ್ಯಕ್ಷರಾದ ಎಂಆರ್ ಆನಂದ್, ಪ್ರಧಾನ ಕಾರ್ಯದರ್ಶಿ ಸುನಿಲ್ ಕುಮಾರ್ ಸಿಎಚ್, ಗ್ರಾಮ ಘಟಕದ ಅಧ್ಯಕ್ಷ ಭರತ್ ಭಾನುವಳ್ಳಿ, ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾದ ಶ್ರೀನಿವಾಸ್, ದಾದಾಪೀರ್, ಯೋಗೇಶ್, ಆದರ್ಶ್, ಸುದೀಪ್, ಮಹಾರುದ್ರ, ರಿಯಾಜ್, ರವಿ, ಪ್ರದೀಪ್, ಗಿರಿ, ಹನುಮಂತ ಉಪಸ್ಥಿತರಿದ್ದರು.
ಇದೇ ವಿಚಾರವಾಗಿ ಮನವಿ ಕೊಟ್ಟು
ಅಣ್ಣ, ನಾನೇ ನಮ್ಮ ರಾಜ್ಯಾಧ್ಯಕ್ಷತೆ ಮಾತಾಡ್ತೀರಣ್ಣ. ನಮ್ಮ ಹರಿಹರ ತಾಲೂಕಲ್ಲಿ ಈ ತರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎಲ್ಲಾ ಮೆಡಿಸಿನ್ ಹೊರಗಡೆ ಬರೀತಿದ್ದಾರೆ ಸರ್. ಏನು ಇಲ್ಲೊಂದು ಹೆರಿಗೆ ಪೇಷಂಟ್ಗೆ ಸ್ಕ್ಯಾನ್ ಇಲ್ಲ, ಗಂಟ್ಲು ಇದಕ್ಕೆ ಸ್ಕ್ಯಾನ್ ಇಲ್ಲ. ಇದಕ್ಕೆ ನೀವು ಆರೋಗ್ಯ ಸಚಿವರ ಹತ್ರ ಮಾತಾಡ್ರೆ ನಾನು ಹೇಳ್ತೀನಿ ಅಣ್ಣ, ಮಾತಾಡೋಣಂತೆ.
ಹರಿಹರಕ್ಕೊಂದು ವ್ಯವಸ್ಥೆ ಮಾಡಿಕೊಡಿ.
ಮಾಡ್ರಣ್ಣ, ನಿಮ್ಮ ಸಹಕಾರನೂ ಬೇಕು, ಎಲ್ಲರೂ ಸೇರಿ ಇದು ಮಾಡೋಣ.
ಸರ್, ನಾವು ಯಾವ್ದು ಮಾಡೋದು ಹೇಳಲ್ಲ.
ಯಾವಾಗ ಇರುತ್ತಾ ಸರ್?
ಒಂದ್ ಯಾವ್ದೋ ಒಂದು ಆಪರೇಷನ್ಗೆ ಬೇಡ, ನನಗೆ ಬೇಡ, ಆ ವಿಚಾರ ಬೇಡ. ನಮ್ಮ ಆಪರೇಷನ್ ಹೊರಗಡೆ ಹೋಗಿದ್ರೆ ಬಹಳ ಖರ್ಚಾಗ್ತೈತೆ. ತಡಿಯಪ್ಪ ಒಂದ್ ನಿಮಿಷ. ಇಲ್ಲೇನೋ ಕಮ್ಮಿ ಆಗಿಲ್ಲ, ಡಾಕ್ಟರ್ ಅನ್ಕೊಂಡು ಬಡ ಬಗ್ರ ಹತ್ರ ಯಾಕೆ ಹೊರ್ಕೊಂತಿರ್ತಾರ? ಇವನ ಹತ್ರ 6 ರೂಪಾಯಿ ದುಡ್ಡು ತಂದ್ರೆ ಯಾಕೆ ಸರ್ಕಾರ ಸಂಬಳ ಕೊಡಲ್ಲ ಅಣ್ಣ? ನೀವೇ ಹೇಳೋಣ. ಈ ಅಪ್ಪನಿಗೆ ಮಾತಾಡೋಣ, ಆ ಅಪ್ಪನ ಕರೆದು ಮಾತಾಡೋಣ, ಡಾಕ್ಟರ್ ಕರೆದು ಮಾತಾಡೋಣ. ಮಾತಾಡಿ ಅವ್ರು ಏನ್ ಕ್ರಮ ತಗೊಳ್ತೀರಣ್ಣ? ತಗೊಳ್ರಣ್ಣ, ಕ್ರಮ ತಗೊಳ್ರಿ. ಇವತ್ತಿಂದನೇ ನೋಡ್ರಿ, ನಿಮ್ಗೆ ಮೆಡಿಸಿನ್ ಇಲ್ಲ ಅಂತಂದ್ರೆ ಮೆಡಿಸಿನ್ ಇಲ್ಲ ಅಂತ ನೀವು ನಿಮ್ಮ ದಿವಸ 10-20 ರೂಪಾಯಿ ಇಸ್ಕೊಂತಿರಲ್ಲ, ಎಷ್ಟು ದುಡ್ಡು ನೋಡ್ಕೊಂಡು ಆ ದುಡ್ಡನ್ನ ಮೆಡಿಸಿನ್ ತರ ಕಳ್ತೀರಿ ಸರ್. ಅದನ್ನೇ ಮಾಡ್ರಿ. ಮತ್ತೆ 600 ರೂಪಾಯಿ ಕಳ್ಸ್ರಿ ಹೊರಗೆ ಕೊಡಪ್ಪ ಕರ್ಕೊಂಡು ಮೆಡಿಸಿನ್ ಕರೆಸ್ರಿ, ಕರೆಸ್ರಿ, ನಾ ಮಾತಾಡ್ತೀನಿ.
ಸುಮಾರು ಪೇಷಂಟ್ ನಾನೇ ನಿಂತ್ಕೊಂಡು ಮನವಿ ಕೊಟ್ಟು
ತಿಂಗಳಿಂದ ಪ್ಯಾಕೇಜ್ 4,000 ರೂಪಾಯಿ ಖರ್ಚು ಮಾಡಿದ್ದ ಕೊಟ್ಟಿಲ್ಲ ಇವ್ರು. ಕಂಪ್ಯೂಟರ್ಗೆ ಹಾಕಿದಾರ, ಎಲ್ಲ ಮಾಡ್ಯಾರ. 4 ತಿಂಗಳು ಆತು.
ಇದೇ ವಿಚಾರವಾಗಿ ಮನವಿ ಕೊಟ್ಟು ಬಂದೆ ನಾನು.
ನೋಡ್ರಿ ನೋಡ್ರಿ ಅಣ್ಣ, ನಾನು ನಮ್ಮ ರಾಜ್ಯಾಧ್ಯಕ್ಷ ಮಾತಾಡ್ತೀರಣ್ಣ. ನಮ್ಮ ಹರಿಹರ ತಾಲೂಕಲ್ಲಿ ಈ ತರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎಲ್ಲಾ ಮೆಡಿಸಿನ್ ಹೊರಗಡೆ ಬರೀತಿದ್ದಾರೆ ಸರ್. ಏನು ಇಲ್ಲೊಂದು ಹೆರಿಗೆ ಪೇಷಂಟ್ ಸ್ಕ್ಯಾನ್ ಇಲ್ಲ, ಗಂಟ್ಲು ಇದಕ್ಕೆ ಸ್ಕ್ಯಾನ್ ಇಲ್ಲ. ಇದಕ್ಕೆ ನೀವು ಆರೋಗ್ಯ ಸಚಿವರ ಹತ್ರ ಮಾತಾಡ್ರೆ ನಾನು ಹೇಳ್ತೀನಿ ಅಣ್ಣ, ಮಾತಾಡೋಣಂತೆ
ಆಯ್ತು ಆಯ್ತು, ಏ ಮಾಡ್ರಣ್ಣ, ನಿಮ್ಮ ಸಹಕಾರನೂ ಬೇಕು, ಎಲ್ಲರೂ ಸೇರಿ ಇದು ಮಾಡೋಣ.
ನೋಡಿ, ಹರಿಹರಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ ಕೇಳ್ತಾರೆ.
ಸರ್. ನಾವು ಯಾವತ್ತಿದ್ದೇವೆ ಸರ್.
ಯಾವಾಗಲೂ ಇರುತ್ತಾ ಸರ್?
ಯಾವ ಏನ ಮಾಡೋದು, ದೊಡ್ಡ ಬಿಸ್ನೆಸ್ ಆಗ್ಬಿಡುತ್ತೆ ಸರ್ ಇಲ್ಲಿ, ದೊಡ್ಡ ಬಿಸ್ನೆಸ್. ಎಲ್ಲಿ ನನಗೆ ಮೆಡಿಕಲ್ ಶಾಪ್ನವರು ಮತ್ತು ಡಾಕ್ಟರ್ ಕೆಲವರು ಮಿಂಗಲ್ ಆಗಿದ್ದಾರೆ ಅಂತ ಅನುಮಾನ ಸೃಷ್ಟಿ ಆಗ್ತದೆ ಸರ್ ನನಗೆ. ಯಾಕಂದ್ರೆ ಪ್ರತಿಯೊಂದಕ್ಕೂ ಹೊರಗಡೆ ಬರ್ಕೊಟ್ಬಿಟ್ರೆ ಕಮಿಷನ್ ಏನಂತಾರೆ ಇವ್ರ ಹತ್ರ. ಈ ನಮ್ಗೆ ಅನುಮಾನ ಸೃಷ್ಟಿ ಆಗ್ತದೆ ಅಧ್ಯಕ್ಷ ನಮಗೆ.
ಒಬ್ರಿಗೊಬ್ರು ಲಿಂಕ್ ಆಗಿ ಚೈನ್ ಲಿಂಕ್ ತರ, ಚೈನ್ ಲಿಂಕ್ ತರ ಮೆಡಿಕಲ್ ಶಾಪ್ನವರು ಡಾಕ್ಟರ್ ಚೈನ್ ಲಿಂಕ್ ತರ ಲಿಂಕ್ ಆಗಿದ್ದಾರೆ.
ಬಡ ಜನರು ಎಲ್ಲಿ ಹೋಗ್ಬೇಕು, ಬಡವರು ಮಾತ್ರ ಎಲ್ಲಿ ಹೋಗ್ಬೇಕು? ಅಧ್ಯಕ್ಷ ನಿಂತ್ಕೊಂಡು ನೋಡ್ರಿ, ದಿವಸಕ್ಕೆ 100 ಜನ ಬಂದಂತ ಪೇಷಂಟ್, 100 ಪೇಷಂಟ್ ಅಲ್ಲಿ 90 ಪೇಷಂಟ್ ಗಳನ್ನ ಹೊರಗಡೆ ಬರ್ಕೊಡ್ತಾರೆ.
ಹೋಗ್ತಾರ ಹೋಗ್ತಾರ.
ಒಬ್ಬ ಬಡವ 200-300 ರೂಪಾಯಿ ಇಕ್ಕೆ ಮತ್ತೆ ಬಸ್ ಚಾರ್ಜ್ಗೆ ಮತ್ತು ಚೀಟಿ ಮಾಡ್ಸಕ್ಕೆ ಅವ್ರಿಗೆ ಹೊರಗಡೆ ಬರ್ಕೊಟ್ರೆ 500 ರೂಪಾಯಿ ಎಲ್ಲಿಂದ ತರ್ಬೇಕು ದುಡ್ಡು? ಯಾರಿಗಾರ 100 ರೂಪಾಯಿ ಸಾಲ ಕೇಳಿದ್ರೆ ಕೊಡಲ್ಲ ಇವಾಗ. ಇಲ್ಲಾಂದ್ರೆ ಒಂದು ಮೆಡಿಸಿನ್ ತಗೊಂಡು ಸತ್ತೇ ಹೋಗ್ಬೇಕು ಅವನು. ಕೊಟ್ಟು ಮೆಡಿಸಿನ್ ತರ್ಸೋದಿಲ್ಲ.
ಈಗ ಏನ್ 10 ರೂಪಾಯಿ ಕೊಡ್ತಾರಲ್ಲ ಅವರು ಚೀಟಿ ಮಾಡ್ಸಕ್ಕೆ, ಆ ದುಡ್ಡನ್ನ ಮೆಡಿಸಿನ್ ಕೊಡ್ರಿ ಅಂತ ಕೇಳ್ತಾರೆ ನಿಮಗೆ.
ತಕ್ಷಣ ಯೋಜನೆ ನಿಲ್ಬೇಕು. ಆಮೇಲೆ ಇವ್ರ ಹತ್ರ 600 ರೂಪಾಯಿ ದುಡ್ಡು ಇಸ್ಕೊಂಡ್ಬರೋದು ಯಾರಿಗೆ ಸಿಗಲ್ಲ, ಅದು ವಾಪಸ್ ಕೊಡ್ಬೇಕು.
ಅದನ್ನ ವಾಪಸ್ ಕೊಡ್ಬೇಕು ಅವ್ರು.
ಅವ್ರನ್ನ ಕ್ರಮ ತಗೋಬೇಕು ನೀವು.
ಕಿಲುಮುಳಿ ಡಾಕ್ಟರ್ ಸರ್,
ರೈಟಿಂಗ್ ಎಲ್ಲ ಕೊಡೋಣ ಸರ್. ಇದೊಂದು ವಿಡಿಯೋ ಮಾಡ್ಕೊ, ಆಮೇಲೆ ರೈಟಿಂಗ್ ಕೊಡೋಣ ಸರ್. ಪರಿಶೀಲನೆ ಮಾಡೋದು ಸರ್, ತಕ್ಷಣ ನಿಲ್ಲಿಸ್ಬೇಕು. ಆಮೇಲೆ ಇಲ್ಲಿ ಹೆರಿಗೆ ಪೇಷಂಟ್ ಬಂದ್ರೆ ಸ್ಕ್ಯಾನ್ ಹೊರಗಡೆ ಬರ್ಕೊಡ್ತಾರೆ. ಆಮೇಲೆ ಗಂಟ್ಲು ಇದಕ್ಕೆ ಅದಕ್ಕೂ ಸ್ಕ್ಯಾನ್ ಹೊರಗಡೆ ಬರ್ಕೊಡ್ತಾರೆ. ಅದು 1,000, 600, 800 ರೂಪಾಯಿ ತಗೊಂತಾರೆ.
ಸ್ಕ್ಯಾನ್ ಮಷಿನ್ ತರ್ತಾರೆ.
ಆ ಮೆಡಿಸಿನ್ ಹತ್ರ ಇಲ್ಲ ಅಂದ್ರೆ ಸರ್ಕಾರ ಗಮನಕ್ಕೆ ತಗೊಂಬರ್ರಿ.
ಅಲ್ಲ ಸರ್, ಈಗ ಮೊನ್ನೆ ಅಲ್ಲ
ಮೊನ್ನೆ ವಿಜಯ್ 2 ವರ್ಷ
ನೀವು ನಮ್ಮ ಸಂಘಟನೆ ಲೆಟರ್ ಕೊಡ್ರಿ, ನಾವು ನಿಮ್ ಜೊತೆ ಕೈ ಜೋಡಿಸಿ ಹೋರಾಟ ಮಾಡ್ತೀವಿ.
ಸರ್, ಈಗ ಮೊನ್ನೆ ನಾನೇ ಒಂದು ಹೆಲ್ತ್ ಮಿನಿಸ್ಟ್ರಿಗೆ ಮನವಿ ಕೊಟ್ಟು ಬಂದೆ ಸ್ಕ್ಯಾನ್ ಮಿಷಿನ್.
ಸ್ಕ್ಯಾನ್ ಮಷಿನ್ ಇಲ್ಲ.
ನಾನೇ ಕೊಟ್ಟು ಬಂದೆ.
ಹಾಸಿಗೆದ ಅಪ್ಲೋಡ್ ಆಗಿದೆ. ಇದು ಕಳಿಸಿ.